Daali Dhananjay ಕೂಡ ಸಾಥ್ ಕೊಟ್ಟಿದ್ದಾರೆ. ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ. ನಿಮ್ಮ ಕತೆ ಈಗ ಫುಲ್ ಜೀವಂತವಾಗಿ ನಿಂತಿದೆ. ಡೆಲಿವರಿ ಈಗ ನಾವು ಪ್ರೆಗ್ನೆಂಟ್ ಡೆಲಿವರಿ ಡೇಟ್ ಕೂಡ ಫಿಕ್ಸ್ ಆಗಿದೆ. ಈಗ ಅವರ ಸಾಥ್ ಕೂಡ ಸಿನಿಮಾಗೆ, ಅವರ ಆಶೀರ್ವಾದ ಕೂಡ ಸಿಕ್ಕಿರುವಂಥದ್ದು ಎಷ್ಟು ಹೆಮ್ಮೆ ಇದೆ ನಿಮಗೆ?
ತುಂಬ ಖುಷಿ ಆಗ್ತದೆ. Feel very proud because Daali Dhananjay ಅವ್ರದ್ದು ಒಂದು ಅವ್ರು ಕೊಡುವ ಸಿನಿಮಾಗಳು, ಅವ್ರು ಇದುವರೆಗೂ ಕೊಟ್ಟ ಸಿನಿಮಾಗಳು ತುಂಬ ವೆಯ್ಟ್ ಇದೆ. ಅವ್ರು ಕೊಟ್ಟ ಕ್ಯಾರೆಕ್ಟರ್ಗಳಿರ್ಬೋದು, ಅವ್ರು ಪರ್ಫಾರ್ಮ್ ಮಾಡಿರೋದು ಕಂಟೆಂಟು, ಅವ್ರು ಪ್ರೆಸೆಂಟ್ ಮಾಡ್ತಿರೋ ಸಿನಿಮಾಗಳು ತುಂಬ ವೆಯ್ಟೇಜ್ ಇರುವಂಥದ್ದು, ಕಂಟೆಂಟ್ ಇರುವಂಥದ್ದು, ಒಂದು ತೂಕ ಇದೆ ಅವ್ರ ಸಿನಿಮಾಕ್ಕೆ. ಸೊ ನಮ್ಮ ಸಿನಿಮಾನ ಅವರು ನಮ್ಮ ಟ್ರೈಲರ್ನ ಅವ್ರು ಲಾಂಚ್ ಮಾಡಿಕೊಟ್ಟಾಗ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದಾಗ it feels very good because ನಾವು ಒಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತಾ ಇದ್ದೀವಿ. We are and people are accepting it. So when someone already ಒಂದು ಅಂತ ಒಂದು ಕಂಟೆಂಟ್ ಕೊಟ್ಟವ್ರು, ಅಂತ ಒಂದು ಪರ್ಫಾರ್ಮೆನ್ಸ್ ಕೊಟ್ಟವರು ನೋಡಿ ಚೆನ್ನಾಗಿದೆ ಅಂತ ಹೇಳಿದಾಗ ಒಂದು supportive and we feel really proud. ನಮ್ಮ ಎಂಟೈರ್ ಟೀಮಿಗೆ ತುಂಬ ಖುಷಿ ಇದೆ.
ಸೂಪರ್. ಈಗ ನಿಮಗೂ ಅಷ್ಟೇ, ನೀವು ಆಗಲೇ ಹೇಳ್ತಾ ಇದ್ರಿ ನನಗೆ, ನನ್ನ ಲೈಫು ಈ ಕತೆಗೂ ಏನು ಡಿಫ್ರೆನ್ಸ್ ಏನಿಲ್ಲ, ಸೇಮ್ ಒಂದೇ ಥರ ಇದೆ ಅಂತ ಹೇಳಿ. ಸೊ ಈಗ ನಿಮ್ಮ ಲೈಫ್ ನಿಜಕ್ಕೂ ಹೇಗಿದೆ ಆ್ಯಂಡ್ Ravike prasanga ನಿಮಗೆ ಎಷ್ಟು ಇಂಪಾರ್ಟೆಂಟು, ಎಷ್ಟು ಸ್ಪೆಷಲ್ ಅಂತ ಹೇಳಿ?
Ravike prasanga definitely is ಅಂದರೆ ನಾನು ಹೇಳಿದ್ನಲ್ಲ ಆವಾಗಲೇ, ತುಂಬ ಇಷ್ಟಪಟ್ಟು ಮಾಡಿರುವಂಥ ಪ್ರಾಜೆಕ್ಟ್ ಅಂತ. ಸೊ ಕೆಲವೊಂದು ಪ್ರಾಜೆಕ್ಟ್ಗಳು ಹಾಗೆ, ಅಂದರೆ ನಾವು ಅಂದ್ಕೊಂಡಿರೋದಿಲ್ಲ ಇದಾಗತ್ತೆ ಅಂತ, ಬಟ್ ಅದು ಯೂನಿವರ್ಸಿಂದ it makes it possible, ಅದಾಗೋ ಹಾಗೆ ಮಾಡುತ್ತೆ. ಸೊ ಈ ಸಿನಿಮಾನು ಹಾಗೆ. ನಂಗೆ ಸ್ಟಾರ್ಟಿಂಗಲ್ಲಿ ಇವ್ರು ಕಾಲ್ ಮಾಡಿದಾಗ ಓಕೆ ನೋಡೋಣ ಅಂತ ಹೇಳಿದ್ದೆ. ಅದಾದಮೇಲೆ 2-3 ತಿಂಗಳು ಸುದ್ದಿ ಇರಲಿಲ್ಲ. I thought okay maybe ಇದು ಆಗಲ್ವೇನೋ, ಏನೋ ಸುಮ್ಮನೆ ಕಾಲ್ ಮಾಡಿರ್ಬೋದೇನೋ ಅಂತ ಸುಮ್ಮನಾಗಿದ್ದವಳು. ಮತ್ತೆ ಕಾಲ್ ಮಾಡಿ ಕತೆ ಕೇಳಿ ಸಿನಿಮಾ ಅಂದರೆ ಶೂಟಿಂಗ್ ಡೇಟ್ಸ್ ರೆಡಿಯಾಗಿ ಸಿನಿಮಾ ಶೂಟಿಂಗ್ ಆಗಿ ರೆಡಿಯಾಗಿ ಬಂದು ಟೀಸರ್ ನೋಡಿದಾಗ ಇದೆಲ್ಲ ನಡೆದಿದ್ದೊಂದು ಕನ್ಸ ಅನ್ನೋ ಅಷ್ಟು ಫೀಲ್ ಆಗುತ್ತೆ. So this is definitely a very special cinema for me. ಒಂದು ಯಾಕಂದರೆ ಸಾನ್ವಿ ಗೀತಾ ಇಬ್ಬರು ಒಬ್ಬರಾಗಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟ ಆಗುವಂಥ ತುಂಬ ವಿಷಯಗಳಿದೆ ಆ್ಯಂಡ್ ಹೆಣ್ಮಕ್ಳಿಗೆ ತಲುಪಬೇಕು ಅನ್ನೋ ಅಂಥ ತುಂಬ ವಿಷಯಗಳಿದೆ. ಒಂದು ಸಿನಿಮಾ ಮೂಲಕ ನಾವೊಂದಿಷ್ಟು ವಿಷಯಗಳನ್ನು, ಅಂದರೆ ಸಿನಿಮಾ ಮೂಲಕ ಆಗಲಿ ಅಥವಾ ಸೀರಿಯಲ್ ಮೂಲಕ ಆಗಲಿ, ಈ ರೀತಿನೇ ತಲುಪ್ಸೋದಕ್ಕಾಗೋದು ಜನರಿಗೆ. ಬೇರೆ ರೀತಿ ನಾವು ಹೇಳಿದ್ರೆ ಹೇಳಿ ಅರ್ಥ ಮಾಡಿಸೋ ಅಂಥ ವಿಷಯಗಳಿರೋದಿಲ್ಲ, ತೋರಿಸಿ ಅರ್ಥ ಮಾಡಿಸೋ ಅಂಥ ವಿಷಯಗಳಿರ್ತವೆ. ಸೊ ಈ ರೀತಿ ವಿಷಯಗಳನ್ನು ನಾವು ಜನರಿಗೆ ಹೇಳಕ್ಕೆ ಹೊರಟಿರೋ ಅಂಥ ಸಿನಿಮಾ ಇದು. ಆ್ಯಂಡ್ ನನಗೆ ಬೇಸಿಕ್ಲಿ ಮೇಯ್ನ್ ಮುಖ್ಯ ಪಾತ್ರದಲ್ಲಿ ನಾನು ಕಾಣಿಸ್ಕೋತಾ ಇರೋದು. ಮುಂಚೆ ಒಂದು ಸಿನಿಮಾ ಮಾಡಿದ್ದೆ, ಬಟ್ ಅದ್ರಲ್ಲಿ ಮುಖ್ಯ ಪಾತ್ರ ಅಂತ ಹೆಸರಿಗಿತ್ತು, ಆದರೆ ಸ್ಕ್ರೀನ್ ಸ್ಪೇಸ್ ಅಷ್ಟಿರಲಿಲ್ಲ ಆ್ಯಂಡ್ ಪರ್ಫಾರ್ಮೆನ್ಸಿಗೂ ಸ್ಪೇಸ್ ಅಷ್ಟಿರಲಿಲ್ಲ. ಈ ಸಿನಿಮಾದಲ್ಲಿ ಕಥೆನೇ ಮುಖ್ಯ ಪಾತ್ರ ಆಗಿದ್ರು, ಕಥೆನೇ ನಮ್ಮ ಹೀರೋ, ನಮ್ಮ ಕಂಟೆಂಟೇ ನಮ್ಮ ಹೀರೋ ಆಗಿದ್ರುವೆ, ಸಾನ್ವಿ ಅನ್ನೋ ಒಂದು ಹುಡುಗಿಯ ಜೀವನ ಇದೆಯಲ್ಲ, ಅದರಲ್ಲಿ ಪರ್ಫಾರ್ಮೆನ್ಸ್ಗೆ ಎಷ್ಟು ಸ್ಕೋಪ್ ಇತ್ತು, ಎಷ್ಟು ಜಾಗ ಇತ್ತು ಸಾನ್ವಿಗೆ, ಅವಳ ಜೀವನ ಹೇಗಿದೆ, ಇದೆಲ್ಲ it excites me till date. ನಾವು ಸಿನಿಮಾ ಶೂಟ್ ಆಗಿ ಒಂದು ವರ್ಷ ಆಗಿದ್ರು ಇವತ್ತಿಗೂ that excitement is still there. ಅದೇ ಅಂದರೆ ಉದಾಹರಣೆ, what am I saying, sorry, ಅಂದರೆ ಆ ಎಕ್ಸೈಟ್ಮೆಂಟ್ ಇನ್ನೂ ಇದೆ ಅಂತಂದರೆ ಅದಕ್ಕೆ ನಂಗೆ ಹೆಂಗೆ ಹೇಳಬೇಕು ಅಂತಲೂ ಅರ್ಥ ಆಗ್ತಿಲ್ಲ.
ಓಕೆ. <laughs>
ಅಷ್ಟು ಎಕ್ಸೈಟ್ಮೆಂಟಲ್ಲಿ ನಂಗೆ ವರ್ಡ್ಸ್ ಎಲ್ಲ ಮಿಕ್ಸಪ್ ಆಗ್ತಿದೆ.
ಹಾಂ
ಬಟ್ ಫೈನಲಿ ಅದೇ ಸಿನಿಮಾ ರಿಲೀಸ್ ಆಗಲಿಕ್ಕೆ ರೆಡಿ ಆಗಿದೆ. ಆ್ಯಂಡ್ ನಾನು ಕೂಡ ತೆರೆ ಮೇಲೆ ಬಿಗ್ ಸ್ಕ್ರೀನಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ಳೋ ಒಂದು ಖುಷಿನೇ ಬೇರೆ.
ಹಾಂ ಹಾಂ ಓಕೆ.
ಆ್ಯಂಡ್ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋ ಅಂಥ ಒಂದು ವಿಷಯನೇ ನಂಗೊಂಥರ wow, okay, a dream come true finally ಅನ್ನೋ ಥರ.
ಹ್ಞೂ ಹ್ಞೂ
ಆ್ಯಂಡ್ ನಾನು ಬರೀ ನಾನೊಬ್ಬಳೇ ಅಲ್ಲ, ಇಡೀ team, in fact the whole team ತುಂಬ ಇಷ್ಟಪಟ್ಟು ಕೆಲಸ ಮಾಡಿದೆ.
ಹ್ಞೂ
ನಾವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಅಂತಾರೆ. ಬಟ್ ಇಲ್ಲ, ಈ ಟೀಮಲ್ಲಿ ಎಲ್ಲರೂ ಫ್ಯಾಮ್ಲಿಯಾಗಿ ಜೊತೆಗಿದ್ದು, ಅದು ಊರಲ್ಲಿ, ನಮ್ಮ ಊರಲ್ಲೇ ಶೂಟ್ ಮಾಡಿರೋದು, ಮಂಗಳೂರು ಕನ್ನಡದಲ್ಲಿರೋದು.
ಇಷ್ಟಪಟ್ಟು ಮಾಡಿದ್ದೀರಿ. ಹ್ಞೂ ಹ್ಞೂ
ಆ ರೀತಿ ನೋಡೋಕೆ ಹೋದರೆ ಎಷ್ಟೊಂದು ಪ್ಲಸ್ ಪಾಯಿಂಟ್ಸ್ ಇದೆ ನಮಗೆ.
ಹ್ಞೂ
ಅಂದರೆ ಓಕೆ, ನಮ್ಮ ಸಿನಿಮಾ ಇದು ಅನ್ನೋ ಥರ ಫೀಲಿಂಗ್ ಬರೋದಕ್ಕೆ.
ಹ್ಞೂ
ಎಲ್ಲೋ ನನ್ನ ಫ್ಯಾಮ್ಲಿ ಜೊತೆಗೆ ನಾನೆಲ್ಲೋ ಔಟಿಂಗ್ ಹೋಗಿದ್ದೆ, ಅವ್ರ ಜೊತೆಗೆ ಸ್ವಲ್ಪ ದಿನ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬಂದೆ ಅನ್ನೋ ಅಷ್ಟು ಚೆನ್ನಾಗಿತ್ತು ಶೂಟ್ ಕೂಡ.
ಹ್ಞೂ ಹಾಂ
ಆ್ಯಂಡ್ ಅದೇ ರೀತಿ ಔಟ್ಪುಟ್ ಕೂಡ ಬಂದಿದೆ, ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ.
ಹಾಂ ಹ್ಞೂ
ಆ್ಯಂಡ್ ಎಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ
So yes, I am very excited. ಎಕ್ಸೈಟ್ಮೆಂಟಿಗೆ actually ಎಲ್ಲ ಮಿಕ್ಸಪ್ ಆಗಿಬಿಟ್ಟು ಏನೇನೋ ಹೇಳ್ತಾ.
<laughs> ಇಲ್ಲ ಇಲ್ಲ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.